ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನಾನು ಶ್ರೀದೇವಿ. ಇವತ್ತಂತೂ ನಾನು ಬಹಳ ಖುಷಿಯಾಗಿದ್ದೀನಿ, ಖುಷಿಯಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ನಿನ್ನೆ ಮ್ಯಾಚ್ ನೋಡಿದವ್ರಿಗೆಲ್ಲ ಗೊತ್ತು ಈ ಖುಷಿಗೆ ಕಾರಣ ಏನಂತ. ಖಂಡಿತ ಹೌದು ಕಣ್ರಿ, ಎಂಥ ಮ್ಯಾಚ್ ಅದು. IPL ಕ್ರಿಕೆಟ್ನಲ್ಲೇ ಹಲವಾರು ದಾಖಲೆಗಳನ್ನು ಬರೆದು ಹೊಸ ಇತಿಹಾಸ ಬರೆದಂಥ ದಿನ ಅದು. ಆ ಇತಿಹಾಸ ಬರೆದಿದ್ದು ಯಾರು ಅಂತಂದರೆ ಕೇವಲ ಕೇವಲ 14 ವರ್ಷದ ಪೋರ. ಆ ಪೋರ ಯಾರು ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು. RRನ ಕ್ರಿಕೆಟರ್ vaibhav suryavamshi. ನಿನ್ನೆ ಸವಾಯಿ ಮಾನ್ಸಿಂಗ್ ಕ್ರೀಡಾಂಗಣದಲ್ಲಿ ನಡೆದಂತಹ RR ಮತ್ತು GT ವಿರುದ್ಧ ಪಂದ್ಯದಲ್ಲಿ ಅದ್ಭುತವಾದಂಥ ದಾಖಲೆಗಳನ್ನು ಬರೆದಂಥ ಕೀರ್ತಿ ಈ ಹುಡುಗನಿಗೆ ಸೇರುತ್ತೆ. ನಿನ್ನೆ ಮ್ಯಾಚ್ ನೋಡ್ತಾ ಇದ್ದವ್ರಿಗೆಲ್ಲ ತುಂಬ ಆಶ್ಚರ್ಯ ಆಗಿದೆ. ಅಂದರೆ ಇದು ನಾವು ಮ್ಯಾಚ್ ನೋಡ್ತಾ ಇದ್ದೀವಾ ಅಥವಾ ಹೈಲೈಟ್ಸ್ ನೋಡ್ತಾ ಇದ್ದೀವಾ ಅಂತ. ಕಾರಣ ಇಷ್ಟೇ ಕಣ್ರಿ, ಅಂತಂದರೆ ಕೇವಲ ಕೇವಲ 38 ಬಾಲ್ಗಳಲ್ಲಿ 101 ರನ್ನನ್ನು ಪೇರಿಸಿಟ್ಬಿಟ್ಟ ಹುಡುಗ. ಬರೀ 6, 4 ಇವುಗಳ ಸಂಖ್ಯೆನೇ ಜಾಸ್ತಿ ಆಗಿತ್ತು. ಅಷ್ಟೇ ಅಲ್ಲದೆ ಬರೆದಂಥ ದಾಖಲೆಗಳು ಹೇಗಿದೆ ಅಂತಂದರೆ 38 ಬಾಲ್ಗಳಲ್ಲಿ 101 ರನ್ನು, ಅದು ರೆಕಾರ್ಡು. ಕ್ರಿಸ್ ಗೇಲ್ ನಂತರ ಇವರೇ ಮಾಡಿರೋದು IPLನಲ್ಲಿ. ಅದಾದ ನಂತರ 14 ವರ್ಷದ ಪೋರ ಅರ್ಧ ಶತಕ, ಶತಕ IPLಲ್ಲಿ ಸ್ಕೋರ್ ಮಾಡಿದ್ದು ಇವರೇ ಮೊದಲಿಗರು. ಅದಲ್ಲದೆ ವರ್ಲ್ಡ್ ಕ್ಲಾಸ್ ಬೌಲರ್ಗಳ ವಿರುದ್ಧ ಇಷ್ಟು ದೊಡ್ಡ ಮೊತ್ತದ ರನ್ ಕಲೆ ಹಾಕಿದಂಥ ಕೀರ್ತಿ ಇದೆ. ಅಷ್ಟೇ ಅಲ್ಲದೆ ಕಿರಿಯ ವಯಸ್ಸಿನ IPL ಆಟಗಾರ ಅಂತ ಇದೆ. ಇನ್ನೂ ಇನ್ನೂ 10 ಹಲವಾರು ರೆಕಾರ್ಡ್ಗಳು, ಸಿಕ್ಸ್ ಮೇಲೆ ಸಿಕ್ಸ್, ಸಿಕ್ಸ್ ಮೇಲೆ ಸಿಕ್ಸ್ ಬಾರಿಸಿ ಚೆಂದಿ ಉಡಾಯಿಸಿದ್ದಂತೂ ನಿಜ. ನೋಡುಗರೆಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿ ಫೀಲ್ಡಲ್ಲಿ ಇದ್ಬಿಟ್ರು. ಏನಾಗ್ತಿದೆ ಇಲ್ಲಿ ಕ್ರಿಕೆಟ್ನಲ್ಲಿ ಅಂತ ಗೊತ್ತಾಗಿಲ್ಲ. RR ತಂಡ ಅಂತೂ, RR supporters ಅಂತೂ ಬಹಳ ಖುಷಿಯಾಗಿ ಹುಚ್ಚೆದ್ದು ಕುಣಿತಾ ಇದ್ರು. ಆ ಒಂದು ದೃಶ್ಯನ ನೋಡೋದಕ್ಕೆ ಸೊಗಸು ಅಂತ ಹೇಳ್ಬೋದು. ಈ ಕಿರಿಯನ ಸಾಧನೆ ಕಂಡು ದೇಶವೇ ಮೂಕ ವಿಸ್ಮಿತವಾಗಿದೆ. ಪ್ರಪಂಚದ ಗಮನ ಎಲ್ಲ ಈ ಕಡೆ ಹರಿದಿದೆ. ಅಷ್ಟೇ ಅಲ್ಲ, ಹಿರಿಯ ಆಟಗಾರರು ಕೂಡ ಬಂದು ತುಂಬ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಎಷ್ಟು ಒಳ್ಳೆ ಆಟಗಾರ ಅಂತ ಪ್ರಶಂಸಿಸಿದ್ದಾರೆ. ಅಷ್ಟೇ ಅಲ್ಲಪ್ಪ ಬೇಕಾಗಿದ್ದು. ನೋಡಿ, ದೇಶದ ಭವಿಷ್ಯ ಹೀಗೆ ಬರೆಯಬೇಕು, ಗನ್ಗಳಿಂದ ಅಲ್ಲ. ಏನಂತೀರಿ? ಈ ಆಟಗಾರನಿಗೆ ಒಳ್ಳೇದಾಗಲಿ, ಇನ್ನಷ್ಟು ಮತ್ತಷ್ಟು ಮಗದಷ್ಟು ದಾಖಲೆಗಳನ್ನು ಮಾಡಲಿ, ನಮ್ಮ ಭಾರತೀಯ ಆಟಗಾರರ ಕೀರ್ತಿಯನ್ನು ಇನ್ನಷ್ಟು ಹೆಚ್ಚಿಸಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.